ನೋಡಿ, ಇವತ್ತಿನ ಒಂದು ಮ್ಯಾಜಿಕ್, ಒಳ್ಳೆ ಮ್ಯಾಜಿಕ್ಕಿಂದ ಬಂದಿದ್ದೇನೆ. ಇದು ಯಾರಿಗೆ ಗೊತ್ತುಂಟು ನೋಡಿ, ಅವರು ಸುಮ್ಮನೆ ಇದ್ಕೊಂಡು ಮನಸ್ಸಲ್ಲೇ ಹೇಳ್ತಾ ಇರಿ. ಆದರೆ ಯಾರಿಗೆ ಗೊತ್ತಿಲ್ಲ ನೋಡಿ, ಮಂಡೆ ಖರ್ಚು ಮಾಡಿ, ನಿಮಗೆ ಮತ್ತೆ ಉಂಟಲ್ಲ ಹೇಗೆ ಅಂತ ಹೇಳಿಕೊಡುವ ಗೊತ್ತಾಗದಿದ್ದರೆ. ಈಗ ನೋಡಿ, ಅದಕ್ಕೆ ಬೇಕಾದದ್ದು ಒಂದು ಪೆನ್, ಒಂದು ಕಪ್ ಗ್ಲಾಸ್, ಎಂತ ಇಲ್ಲ ನೋಡಿ ಹೀಗೆ. ಈಗ ಒಂದು ಮ್ಯಾಜಿಕ್ ಶುರು ಮಾಡುವ. ಈಗ ನೋಡಿ, ಈಗ ಇರುವುದು ಮ್ಯಾಜಿಕ್. ಹಾಂ ಹಾಂ ಹಾಂ, ಆ ಪ್ರಕಟಾಪ್ ಟಾ ಡೂ, ಆ ಪ್ರಕಟಾಪ್ ಟಾ ಡೂ. ನೋಡಿ ಹೇಗೆ ಸಾಧ್ಯ? ಎಂತ ಇಲ್ಲ, ಎಂತ ಇಲ್ಲ, ಹೇಗೆ ಬಂತಿದು? ಎಂತ ಆಗದೆ ಪೆನ್ ಇಲ್ಲಿಂದ ಬರಬೇಕಾದ್ರೆ ಹೇಗೆ ಸಾಧ್ಯ ಇದು? ಎಂತ ಆಗದೆ ಹೇಗೆ ಬಂದಿದೆ? ಈಗ ನೀವು ಮಂಡೆ ಖರ್ಚು ಮಾಡ್ತಿರ್ಬೋದಲ್ಲ, ಈಗ ನಿಮಗೆ ಹೇಳಿಕೊಡುವ. ಯಾರಿಗೆ ಗೊತ್ತಾಗ್ಲಿಲ್ಲ ನೋಡಿ, ಅವರಿಗೀಗ ಹೇಳಿಕೊಡುವ. ಈ ಮ್ಯಾಜಿಕ್ ಉಂಟಲ್ಲ, ಇದಕ್ಕೆ ಎಂತ ಬೇಡ, ನಿಮಗೆ ಗೊತ್ತಾದ್ರೆ ಆಯ್ತು. ನೋಡಿ, ಈಗ ಹೇಳ್ಕೊಂಡಿದ್ದೇನೆ. ನೀವು ತೋರಿಸುವಾಗ ನೀವು ಹೇಗೆ ತೋರಿಸ್ತೀರಿ? ಹೀಗೆ ತೋರಿಸ್ತೀರಿ. ಹಾಗೆ ಹಿಂದೆ ಭಾಗ ತೋರಿಸ್ತೀರಾ? ಇಲ್ಲ ಅಲ್ಲ. ನೋಡಿ, ಹಿಂದೆ ಭಾಗ ಒಂದು ತೂತು ಮಾಡ್ಕೊಂಡಿರ್ಬೇಕು. ಹಾಕುವಾಗ ಹೀಗೆ ಹಾಕಬೇಕು. ಮತ್ತೆ ಇಲ್ಲಿ ನೋಡಿ, ಈಗ ಗೊತ್ತಾಯ್ತಾ ಎಂತ ಅಂತೇಳಿ? ಈಗ ಗೊತ್ತಾಯ್ತಾ? ಎರಡು ಇನ್ನೊಂದು ಗ್ಲಾಸ್ ಇದು ಕಟ್ ಮಾಡಿ ಇಲ್ಲಿ ಸರಿ ಸೆಟ್ ಮಾಡಿ ಇಡಬೇಕು ನೀವು ಫಸ್ಟಿಗೆನೆ. ಸ್ವಲ್ಪ ಸಹ ಗೊತ್ತಾಗದ ರೀತಿಯಲ್ಲಿ ಇಟ್ಟರೆ ನೀವು ಹೀಗೆ ಮಾಡುವಾಗಲೇ ನೋಡಿ, ಹೀಗೆ ಹೀಗೆ ತರ್ತೀರಿ, ಹೀಗೆ ಮಾಡ್ತೀರಿ. ಹೀಗೆ ಮಾಡುವಾಗ ಇದು ಓಪನ್ ಆಗ್ತದೆ. ಹೀಗೆ ತಂದರೆ ಆಯಿತು. ಹೀಗೆ ಮಾಡಿದರೆ ವಾಪಸ್ ಅದೇ ಪ್ಲೇಸಿಗೆ ನಿಲ್ಬೇಕಾದ್ರೆ ಸ್ವಲ್ಪ ಹೀಗೆ ಮಾಡಿದರೆ ಆಯಿತು. ಸ್ವಲ್ಪ ಕೈಯಲ್ಲಿ ನೋಡಿ ನಿಲ್ತದೆ. ಮತ್ತೆ ಎಂತ ಇಲ್ಲ ಅಂತೇಳಿ ತೋರಿಸಿದರೆ ಆಯಿತು. ಇಷ್ಟೇ ಮ್ಯಾಜಿಕ್, ಇಷ್ಟೇ ನೋಡಿ. ಇದರಲ್ಲಿ ಎಂತ ಉಂಟು, ಹೀಗೆ ಹಾಕಿದರೆ ಆಯಿತು ನೋಡಿ. ನೀವು ಉಂಟಲ್ಲ ಮಕ್ಕಳಿಗೆಲ್ಲ ಹೀಗೆ ಹೇಳಿ ಮಂಗ ಮಾಡಿ ಮತ್ತೆ ಅವರಿಗೆ ಹೇಳಿಕೊಡಿ ಹೇಗೆ ಬಂತು ಹೀಗೆ ಬಂತು ಅಂತ ಹೇಳಿ. ಅವರು ಕೂಡ ಈ ರೀತಿಯ ಚಿಕ್ಕ ಚಿಕ್ಕ ಮ್ಯಾಜಿಕನ್ನು ಟ್ರೈ ಮಾಡಲಿ.